ಕಣ್ಣೆದುರುಗಡೆ ನಿಂತು ಬೆಲ್ಲ ಮಾಡಿಸ್ಕೊಂಬರ್ತೀವಿ ಸರ್ ನಾವು. ಕಸ್ಟಮರ್ಸಿಗೆ ನಾನು ಯಾವುದೇ ಕೆಮಿಕಲ್ ಹಾಕದೆ ಕೊಡದೇ ಇರೋ ಕ ಕೊಡ್ದೇನೂ ಅವರಿಗೆ ಅದನ್ನು ಉಳಿಸ್ಕೊಳ್ಳೋ ಒಂದು ಇದು ಬರುತ್ತೆ ಸರ್. ಎಣ್ಣೆ ಹಾಕಿರೋದ್ರಿಂದ ಅದು ಒಂದು ಕೆ ಜಿ ಅಲ್ಲ, ಒಂದು ಒಂದೂವರೆ ಕ್ವಿಂಟಲ್ ಸೀಗೆ ಪುಡಿ ಮಾಡಿದರೆ ಸರ್ ಮಿನಿಮಮ್ ಐದರಿಂದ ಆರು ದಿನ ಬೇಕು ನಮಗೆ ಶ್ವಾಸಕೋಶ ರೆಡಿ ಮಾಡ್ಕೊಳ್ಳೋಕ್ಕೆ. ಸರ್ ಇಷ್ಟ ಇದೆ ಸರ್. ಇದು ಜೋನಿ ಬೆಲ್ಲ ಸರ್. ಇದು ನಾವು ಪಾಂಡವಪುರದಲ್ಲಿ ನಾನು ಬೆಲ್ಲ ಮಾಡ್ಸೋಕೆ ಹೋಗ್ತೀನಿ. ನಮ್ಮ ಬೆಲ್ಲ ಅವ್ರ ಹತ್ರ ಗಾಣ ನಮ್ಗೆ ಎರಡು ದಿವಸ ಮೂರು ದಿವ್ಸಕ್ಕೆ ಹಿಂಗೆ ಇದು ಮಾಡಿಕೊಡ್ತಾರೆ, ಜನ ಎಲ್ಲ ರೆಡಿ ಮಾಡಿಕೊಡ್ತಾರೆ ಸರ್. ಕಣ್ಣೆದುರುಗಡೆ ನಿಂತು ಬೆಲ್ಲ ಮಾಡಿಸ್ಕೊಂಬರ್ತೀವಿ ಸರ್ ನಾವು ಪಾಂಡವಪುರಕ್ಕೆ ಹೋಗಿ. ಯಾಕಂದರೆ ಇಲ್ಲೆಲ್ಲೋ ಕಬ್ಬು ಅದು ಇದೆಲ್ಲ ಸಫಿಷಿಯೆಂಟ್ ಸಿಗದೇ ಇರೋ ಕಾರಣ ನಾವು ಅಲ್ಲೋಗಿ ಮಾಡಿಸ್ಕೊಂಬರ್ತೀವಿ ಸರ್. ಆ ಲಿಕ್ವಿಡ್ ಜಾಗ್ರಿ, ಜಾಗ್ರಿ, ಆಮೇಲೆ ಜಾಗ್ರಿ ಪೌಡ್ರು ಈ ಥರದ್ದೆಲ್ಲ ಮಾಡ್ತೀವಿ ಸರ್ ನಾವು. ಜಾಗ್ರಿ ಪೌಡ್ರು ನಮ್ಮಲ್ಲಿ ನೋಡಿ ಡ್ರೈ ಇರುತ್ತೆ, ನೋಡ್ಬೋದು ನೀವು, ಡ್ರೈ ಇರುತ್ತೆ. ಯಾಕೆಂದರೆ ನಾನು ನಾವೇನು ಮಾಡ್ತೀವಿ ಅಂದರೆ ಜಾಗ್ರಿನ ಚೆನ್ನಾಗಿ ಮಾಡಿ ತುರಿತೀವಿ. ಇಡೀ ಜಾಗರನ ಯಾವುದು ಇಲ್ಲಿದೆ ಸರ್ ನೋಡಿದ್ದು, ಚೆನ್ನಾಗಿ ಮಾಡಿ ತುರಿದು ಅದನ್ನು ಕರೆಂಟ್ ಡ್ರೈಯರೆಲ್ಲ ಅಥವಾ ಸೋಲಾರ್ ಡ್ರೈಯರೆಲ್ಲ ನೀಟಾಗಿ ಒಣಗಿಸ್ತೀವಿ ಸರ್ ನಾವು. ನಮಗೆ ಅದರಿಂದ ಏನು ಲಾಭ ಅಂದರೆ ಹಾಳಾಗಲ್ಲ ಸರ್, ಯಾವುದೇ ಕೆಮಿಕಲ್ ಹಾಕೋ ಅವಶ್ಯಕತೆ ಬರೋಲ್ಲ ನೋಡಿ ಈ ಥರ ಇರೋದ್ರಿಂದ. ಬೇರೆ ಇದು ಇದೇನು ಗೊತ್ತಾ ಸರ್, ಇದರಲ್ಲಿ ತುಂಬ ಮಾಯಿಶ್ಚರ್ ಇರುತ್ತೆ, ಸ್ವೀಟ್ ಕಂಟೆಂಟ್ಸ್ ಜಾಸ್ತಿ ಇರುತ್ತೆ. ಇದರಲ್ಲಿ ಏನಾಗುತ್ತೆ ಗೊತ್ತಾ ಸರ್, ಸ್ವೀಟು ಒಣಗ್ದಂಗೂ ಸ್ವಲ್ಪ ಕಡಿಮೆ ಆಗುತ್ತೆ ಸರ್, ಅಷ್ಟೇ ವ್ಯತ್ಯಾಸ ಇದಕ್ಕೂ ಇದಕ್ಕೂ. ತುಂಬ ಹೇರಳವಾಗಿ ಸ್ವೀಟ್ ಇರುತ್ತೆ, ಇದು ಚೆನ್ನಾಗಿರುತ್ತೆ. ಮತ್ತು ಆಮೇಲೆ ಇದು ಪ್ಲಾಸ್ಟಿಕಲ್ಲೇ ಇಟ್ಕೊಂಡಿರಬೇಕು. ಏನು ಅಂದರೆ ಒಂದೂವರೆ ಎರಡು ತಿಂಗಳ ಮೇಲೆ ಬೆಲ್ಲ ಇರಲ್ಲ ಸರ್. ಇದು ನಮ್ಮ ವೆದರಿಗೆ ಹಾಳಾಗುತ್ತೆ ಸರ್ ಮಳೆಗಾಲದಲ್ಲಿ. ಸರ್ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಮಾಡ್ತೀವಿ. ನಮ್ಮದು ಮೇಜರ್ ಉಪ್ಪಿನಕಾಯಿ ಒಂದು ಮೂರಿಂದ ನಾಲ್ಕು ವೆರೈಟಿ ಅಷ್ಟೇ ಇರೋದು. ನಿಂಬೆಹಣ್ಣು ಮತ್ತು ಇದು ಇದಕ್ಕೆ ಪ್ರಿಸರ್ವೇಟಿವ್ ಆಗಿ ಏನು ಮಾಡ್ತೀವಿ ಅಂದರೆ ಸರ್, ನಾವು ಉಪ್ಪಿನಕಾಯಿ ಹಾಕಿದ ಮೇಲೆ ಸಾಸಿವೆ ಎಣ್ಣೆ ಹಾಕ್ತೀವಿ. ಅದು ಪ್ರಿಸರ್ವೇಟಿವ್ ಆಗಿ ಕೆಲಸ ಮಾಡುತ್ತೆ. ನಮಗೇನು ಲಾಭ ಅಂದರೆ ಒಂದು ವರ್ಷ ಒಂದೂವರೆ ವರ್ಷ ಉಪ್ಪಿನಕಾಯಿ ಹಾಳಾಗಲ್ಲ. ಕಸ್ಟಮರ್ಸಿಗೆ ನಾನು ಯಾವುದೇ ಕೆಮಿಕಲ್ ಹಾಕದೆ ಕೊಡದೇ ಇರೋ ಕ ಕೊಡ್ದೇನೂ ಅವರಿಗೆ ಅದನ್ನು ಉಳಿಸ್ಕೊಳ್ಳೋ ಒಂದು ಇದು ಬರುತ್ತೆ ಸರ್, ಎಣ್ಣೆ ಹಾಕಿರೋದ್ರಿಂದ ಅದು. ಇದು ಅಪ್ಪೆ ಮಿಡಿ ಮತ್ತು ಸೀಸನಲ್ ಕಳಲೆ ಮಿಕ್ಸ್ ಪಿಕಲ್ ಇಷ್ಟು ಮಾಡ್ತೀವಿ ಸರ್ ನಾವು ಉಪ್ಪಿನಕಾಯಿ. ಜಾಸ್ತಿ ನಾಲ್ಕು ಮೂರಿಂದ ನಾಲ್ಕು ರೇಟ್ ಅಷ್ಟೇ ಮಾಡೋದು ನಾವು. ಆಮೇಲೆ ಸರ್ ಅಂಟ್ವಾಳ ಪುಡಿ ಮಾಡ್ತೀವಿ. ಅಂಟ್ವಾಳ ಪುಡಿ ಇರುತ್ತೆ ಪಾತ್ರೆ ಉಜ್ಜೋಕ್ಕೆ, ಆಮೇಲೆ ಮೈ ಇದು ತಲೆ ಯೂಸ್ ಮಾಡೋಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಬರುತ್ತೆ ಇದು. ಸೀಗೆ ಪುಡಿನೂ ಮಾಡ್ತೀವಿ ಸರ್. ಸೀಗೆ ಪುಡಿ ಹಾಂ ಸರ್, ಸೀಗೆ ಪುಡಿ ನಾವು ರಫ್ ಮಾಡ್ತೀವಿ ಸರ್, ನೈಸ್ ಮಾಡಲ್ಲ. ಇದು ಹೆಚ್ಚು ಕಡಿಮೆ ಫೆಬ್ರವರಿಯಿಂದ ಫೆಬ್ರವರಿ ಮಾರ್ಚಲ್ಲಿ ಇದು ಸೀಗೆಕಾಯಿ ಬರೋ ಟೈಮಲ್ಲಿ ನಾವು ಮಾಡ್ತೀವಿ. ಇದು ಬೇರೆ ಟೈಮ್ ಮಾಡೋಕ್ಕಾಗಲ್ಲ, ಅಂದರೆ ತುಂಬ ಘಾಟಿರುತ್ತೆ ಅದು, ತುಂಬ ಕಷ್ಟ ಇದೆ ಅದು ಸೀಗೆ ಪುಡಿ ಮಾಡೋದು. ನಮ್ಗೆ ಇಷ್ಟೆಲ್ಲ ಕೆಲಸಗಳ ಮಧ್ಯೆ ನಿಜವಾಗ್ಲೂ ಕಷ್ಟದ ಕೆಲಸ ಅಂದರೆ ಸೀಗೆ ಪೌಡ್ರು ಮಾಡೋದು. ಸೊ ಹಂಗಾಗಿ ನಾವು ಅದನ್ನು ಜಾಸ್ತಿ ಅಂದರೆ ಎಷ್ಟು ಬೇಕೋ ನಮ್ಮ ಕಸ್ಟಮರ್ಸ್ಗೆ ಅಷ್ಟಷ್ಟೇ ಮಾಡಿರ್ತೀವಿ, ಬಿಟ್ಟರೆ ಜಾಸ್ತಿ ಸ್ಟೋರೇಜ್ ಮಾಡಿಡೋದು ಅಥವಾ ಇನ್ಯಾರ್ದೋ ವಸ್ತುಗಳನ್ನ ಸೀಗೆ ಪುಡಿ ನಾವು ಮಾಡೋಕ್ಕೆ ಟೈಮ್ ಇರೋದಿಲ್ಲ, ನಾವು ಮಾಡೋದೇ ಇಲ್ಲ ಸರ್. ಯಾಕೆಂದ್ರೆ ತುಂಬ ಘಾಟಿ ಇರುತ್ತೆ ಸರ್ ಅದು. ಒಂದು ಕೆ ಜಿ ಅಲ್ಲ, ಒಂದು ಒಂದೂವರೆ ಕ್ವಿಂಟಲ್ ಸೀಗೆ ಪುಡಿ ಮಾಡಿದರೆ ಸರ್ ಮಿನಿಮಮ್ ಐದರಿಂದ ಆರು ದಿನ ಬೇಕು ನಮಗೆ ಶ್ವಾಸಕೋಶ ರೆಡಿ ಮಾಡ್ಕೊಳ್ಳೋಕ್ಕೆ.
ಮಾಮೂಲಿ ಈ ಥರ ಎನರ್ಜೆಟಿಕ್ ಆಗಿರೋಕ್ಕೆ ಒಂದು ವಾರ ಬೇಕಾಗುತ್ತೆ ಸರ್ ನಮಗೆ, ಆ ಥರ ಅಷ್ಟು ಘಾಟಿರುತ್ತೆ ಅದು. ಸೊ ಹಾಗಾಗಿ ನಾವು ಇದು ಆದರೂ ನಮ್ಮ ಕಸ್ಟಮರ್ಸ್ಗೋಸ್ಕರ ಅಥವಾ ನಮ್ಮ ಸ್ನಾನದ ಪುಡಿಗೆ ಮತ್ತು ಇದಕ್ಕೋಸ್ಕರ ನಾವು ಮಾಡೇ ಮಾಡ್ತೀವಿ ಸರ್. ಇದು ಬಿಡಲ್ಲ, ಬಿಡದೆ ಮಾಡ್ತೀವಿ ಸರ್ ನಾವು. ಸರ್ ಇದು ಮಜ್ಜಿಗೆ ಮೆಣಸು ಮಾಡ್ತೀವಿ ಸರ್. ಯಾವ ಥರ ಅಂದರೆ ಮಜ್ಜಿಗೆ ಹಸಿಮೆಣಸು ತೊಗೊಂಬಂದು ಅದನ್ನು ಚೆನ್ನಾಗಿ ಮೂರಿಂದ ನಾಲ್ಕು ದಿನಕ್ಕೆ ಮಜ್ಜಿಗೆಯಲ್ಲಿ ನೆನೆಸಿಟ್ಟು ಅದ್ರ ಒಳಗಡೆ ಇರೋ ಖಾರ ತೆಗೆದು, ಸೊ ಆವಾಗ ನಿಂಬೆಹಣ್ಣು ಹಾಕಿ ಅದ್ರ ಒಳಗಡೆ ಇರೋ ಖಾರ ತೆಗೆದು ಹೊರಗಡೆಯಿಂದ ಖಾರ ಹಾಕ್ತೀವಿ ಸರ್ ನಾವು. ಹ್ಞೂ ಹೊರಗಡೆಯಿಂದ ಖಾರ ಹಾಕಿ ಅದಕ್ಕೆ ಮತ್ತೆ ಉದ್ದಿನ ಹಿಟ್ಟು, ಆಮೇಲೆ ಮೆಂತ್ಯ, ಆಮೇಲೆ ಸ್ವಲ್ಪ ಇಂಗು ಹಾಕಿ ಅದನ್ನು ಪೇಸ್ಟ್ ಮಾಡಿ ಇದಕ್ಕೆ ಹಾಕಿ ಇಟ್ಟಿರ್ತೀವಿ ಸರ್. ತುಂಬ ಚೆನ್ನಾಗಿರುತ್ತೆ ಇದು. ಹ್ಞೂ ಆಮೇಲೆ ಇದು ಸಾಣೆಕಟ್ಟೆ ಸರ್. ಸರ್ ನೀವು ಯಾಕೆ ನಿಮ್ಮ ಪ್ಯಾಕೆಟಲ್ಲಿ ಇಟ್ಟಿದ್ದೀರ ಅಂತ ನೀವು ಕೇಳ್ಬೋದು. ಸಾಣೆಕಟ್ಟೆ ಉಪ್ಪು ಬರುವಾಗ ಅದು ಮೆತ್ತಗಿರುತ್ತೆ ಸರ್, ತುಂಬಾ ಮೆತ್ತಗಿರುತ್ತೆ. ಹ್ಞೂ ಇದು ಮೆತ್ತಗಿರುತ್ತೆ ಸರ್. ನಾವೇನು ಮಾಡ್ತೀವಿ, ಆ ಮೆತ್ತಗೆ ನಮ್ಮ ವೆದರಲ್ಲಿ ಉಳಿಯಲ್ಲ ಸರ್ ಇಲ್ಲಿ. ಅದಕ್ಕೆ ಏನು ಮಾಡ್ತೀವಿ ಸರ್, ಕ್ಲೀನ್ ಮಾಡಿ ಅದನ್ನೆಲ್ಲ ಓಪನ್ ಮಾಡಿಟ್ಟು ಆಮೇಲೆ ಅದನ್ನು ಕ್ಲೀನ್ ಮಾಡಿ ಡ್ರೈ ಮಾಡ್ತೀವಿ ಸರ್. ಡ್ರೈ ಮಾಡಿ ಹಿಂಗೆ ಪ್ಯಾಕ್ ಮಾಡಿ ಇಟ್ಬಿಡ್ತೀವಿ. ಆಮೇಲೆ ಆ ಪ್ಯಾಕ್ ಸಿಗಲ್ಲ ಅಂತ ನಮ್ಮ ಪ್ಯಾಕಲ್ಲಿ ನಾವು ಇಟ್ಟಿರ್ತೀವಿ ಸರ್. ಈ ಥರ ಸಾಣೆಕಟ್ಟೆ ಸರ್ ಇಲ್ಲಿಂದನೇ ತೊಗೊಂಬರ್ತೀವಿ ನಾವು. ಇದನ್ನು ಡ್ರೈ ಮಾಡಿ ಅದಕ್ಕೆ ಹಾಕಿರ್ತೀವಿ. ಇದರಲ್ಲಿ ವಿಶೇಷ ಏನು ಅಂದರೆ ಸರ್, ಅಯೋಡಿನ್ ಇರುತ್ತೆ. ಹೆಚ್ಚಾಗಿ ವಿತೌಟ್ ಇನ್ ವಿತೌಟ್ ಅಯೋಡಿನ್ ಮಾರೋರು ಜಾಸ್ತಿ ಇರ್ತಾರೆ. ನಾವು ಹಂಗೆ ಮಾಡಲ್ಲ ಸರ್, ಇದನ್ನೇ ತರ್ತೀವಿ. ಇದು ಮೆತ್ತಿ ಡ್ರೈ ಇದ್ದರೆ ಹೇಗೆ ಇಟ್ಟಿರ್ತೀವಿ, ಡ್ರೈ ಇಲ್ಲ ಅಂದರೆ ಒಣಸಿ ಇಟ್ಟಿರ್ತೀವಿ ಸರ್. ನಮ್ಮ ವೆದರ್, ನಿಮ್ಮ ಮಲೆನಾಡು ವೆದರ್ ಗೊತ್ತಲ್ಲ ಸರ್, ಒಂದೇ ವಾರಕ್ಕೆ ಅದು ಹಾಳಾಗುತ್ತೆ. ಆ ಉದ್ದೇಶಕ್ಕೆ ಆ ಥರ ಮಾಡಿಟ್ಟಿರ್ತೀವಿ ಸರ್. ಇದು ಕೇಶವ ಕಾರಂಗಿ ಅಂತ ಸರ್, ಇಲ್ಲಿ ಬಂಡಿಗಡಿ ಹತ್ರ ಇದ್ದಾರೆ. ಸಾವಯವದಲ್ಲಿ ಐದು ಐದರಿಂದ ಆರು ವರ್ಷ ಆಯಿತು ಅವರು ಬೆಳೀತಾ ಸರ್. ಇದು ಇದೇ ಹಾಕಿ ಬ್ಲ್ಯಾಕ್ ರೈಸ್ ಸರ್. ನೀವು ಆನ್ಲೈನಲ್ಲಿ ಮುನ್ನೂರು ನಾನ್ನೂರು ರೂಪಾಯಿ ಇದೆ ಸರ್. ನಮ್ಮ ಹತ್ರ just one sixty rupees sir ಅದು ಕೆ ಜಿಗೆ. ಅವರು ಕೇಶವ್ ಅವರು ಬೆಳ್ಕೊಟ್ಟಿದ್ದೀವಿ ಸರ್. ತುಂಬ ಚೆನ್ನಾಗಿ ಬೆಳೆದಿದ್ದಾರೆ ಸಾವಯವದಲ್ಲಿ, ಯಾವುದೇ ಕೆಮಿಕಲ್ ಹಾಕದೆ ಸಾವಯವ ಪದ್ಧತಿಯಲ್ಲೇ ಬೆಳೆದು ಕೊಟ್ಟಿದ್ದಾರೆ ಸರ್ ನಮಗೆ. ಹ್ಞೂ ಬೇಕಾದ್ರೆ ಅವರು ಯಾರಿಗೆ ಬೇಕಾದರೂ ಅವ್ರ ನಂಬರ್ ಸಿಗುತ್ತೆ, ನಾನು ಇದು ಮಾಡಿದ್ರೆ. ಯಾಕೆಂದರೆ ನಾನು ಬೆಳೆದಿರೋದಲ್ಲ ಸರ್ ಇದು, ನಾನು ಬೆಳೆಸಿರೋದು. ನಾನು ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಹೇಳ್ತೀನಿ, ಅವ್ರು ಮಾಡಿರ್ತಾರೆ ಸರ್. ಸರ್ ಇದೇ ಬೇರೆ ತಳಿದು ರಾಜಮುಡಿ ಅಂತ ಹೇಳ್ತೀವಲ್ಲ ಅದು. ಇದು ಅಂದರೆ ತುಂಬ ಜನಕ್ಕೆ ಜೀರ್ಣ ಶಕ್ತಿ ಎಲ್ಲ ಸ್ವಲ್ಪ ಕಡಿಮೆ ಇದ್ದರೆ ಇದಿದ್ದರೆ ಅದನ್ನು ಆ ಊಟ ಅದನ್ನು ಊಟ ಮಾಡಿ ಜೀರ್ಣ ಆಗದೇ ಇದ್ದರೆ ಇದನ್ನು ಯೂಸ್ ಮಾಡ್ಬೋದು ಸರ್. ಆ ಉದ್ದೇಶಕ್ಕೆ ಇದನ್ನು ಹಾಕಿರ್ತೀವಿ. ಚಿಪ್ಸ್ ವಿಶೇಷತೆ ಏನಂದರೆ ಸರ್, ಗಾಣದೆಣ್ಣೆ ಹಾಕ್ತೀವಿ. ಗ್ರಾಹಕರಿಗೆ ಕಣ್ಣೆದುರುಗಡೆ ಮಾಡಿಕೊಡ್ತೀವಿ ಸರ್ ಇದನ್ನು. ಹ್ಞೂ ಅಂದರೆ ನಾವು ಜಾಸ್ತಿ ಮಾಡೋದು ಸರ್, ಡೈಲಿ ಒಂದು ನಾಲ್ಕೈದು ಕೆ ಜಿ ನಮ್ಗೆ ಸೇಲ್ಸ್ ಆಗೋದು ಅಷ್ಟೇ ಆಗೋದು, ಅಷ್ಟೇ ಮಾಡೋದು. ನಾವು ಇದನ್ನು ಆ್ಯಕ್ಚುಲಿ ಮಾರ್ಕೆಟ್ ಮಾಡಬೇಕು ಅದು ಮಾಡಬೇಕು ಅನ್ನೋ ಉದ್ದೇಶ ಹೆಂಗಿರಲ್ಲ ಸರ್. ಒಂದು ಒಳ್ಳೆ ಎಣ್ಣೆಲಿ ಕರೆದಾಗ ಒಂದು ವಸ್ತು ಹೇಗಿರುತ್ತೆ ಅನ್ನೋ ತೋರಿಸ್ಲಿಕ್ಕೋಸ್ಕರ ನಾವು ಮಾಡಿರ್ತೀವಿ. ನಾವು ಸರ್ ನಮ್ಮದೇ ಗಾಣದಲ್ಲಿ ಗಾಣಲ್ಲಿ ಮಾಡಿದ್ವಿ, ಕೊಬ್ಬರಿ ಎಣ್ಣೆಲಿ ಮಾಡ್ತೀವಿ, ಶೇಂಗಾ ಎಣ್ಣೆ, ಸನ್ಫ್ಲವರು, ಕುಸುಬೆ ಎಣ್ಣೆಲಿ ಮಾಡಿರ್ತೀವಿ ಅಂತ ತೋರಿಸ್ತೀವಿ ಸರ್ ಅವರಿಗೆ. ತುಂಬ ಜನ ನಿಂತು ನೋಡಿ ಮಾಡಿ ತೊಗೊಂಡೋಗ್ತಾರೆ. ಕಾರಣ ಇಷ್ಟೇ ಸರ್, ಮಾ ಎಣ್ಣೆ ಒಂದೊಳ್ಳೆ ಎಣ್ಣೆಲಿ ಮಾಡಿದಾಗ, ಒಂದು ವಸ್ತು ಮಾಡಿದಾಗ ಹೇಗಿರುತ್ತೆ ಗ್ರಾಹಕರಿಗೆ ಗೊತ್ತಾಗಲಿ ಅನ್ನೋ ಒಂದು ಉದ್ದೇ ಉದ್ದೇಶಕ್ಕೆ ನಾವು ಸ್ನ್ಯಾಕ್ಸ್ ಮಾಡದೆ ಬಿಟ್ಟರೆ ಇಲ್ಲ ನನಗೆ ಸ್ನ್ಯಾಕ್ಸಿಂದ ಅವಶ್ಯಕತೆ ಇಲ್ಲ ಸರ್. ಇನ್ನು ನಮ್ಮ ನಮ್ಮಲ್ಲೇ ಮಕ್ಕಳಿಗೆ, ನನ್ನ ಮಗಳಿಗೆ ಅಥವಾ ಮಗನಿಗೆ ಏನಾಗುತ್ತೆ ಅಂದರೆ, ನೀವೇನೇ ಒಳ್ಳೇದು ಕೊಡಿ ಸರ್, ಅದು ನಾಲಿಗೆ ಸ್ವಲ್ಪನಾದ್ರು ಇದು ಬೇಕು ಅವರಿಗೆ. ಅಂದರೆ ಸ್ವಲ್ಪ ಹೊರಗಡೆ ಹೋಗಿ ಹೊರಗಡೆ ಸ್ಕೂಲಲ್ಲಿ ಇರ್ಬೋದು, ಇಲ್ಲ ಚಾಕ್ಲೇಟು ಚಿಪ್ಸು ಅದು ಇದು ತಿಂದು ತಿಂದು ಸುಮ್ಮನೆ ಹೊಟ್ಟೆ ಹಾಳು ಮಾಡ್ಕೋತಾರಲ್ಲ ಅಂತ ನಾನು ಕಷ್ಟಪಟ್ಟು ಇದು ಎರಡು ಕಲ್ತಿರೋದು ಆ್ಯಕ್ಚುಲಿ. ಅವರಿಗೋಸ್ಕರನೇ ಮಾಡಿದ್ದು ನಾನು ಇದನ್ನು. ಮಾರ್ಕೆಟು ಅಥವಾ ಇದನ್ನು ಟನ್ ಟನ್ ಮಾಡಬೇಕು, ಕ್ವಿಂಟಲ್ ಮಾಡಬೇಕು, ನನ್ನ ಹತ್ರ ಗ್ಯಾರಂಟಿ ಮಾಡೋಕ್ಕಾಗಲ್ಲ ಸರ್ ಇದು. ಹ್ಞೂ ಒಳ್ಳೆ ಎಣ್ಣೆ ಯೂಸ್ ಮಾಡಿದಾಗ, ಒಳ್ಳೆ ಖಾರ ಪುಡಿ ಯೂಸ್ ಮಾಡಿದಾಗ, ಒಳ್ಳೆ ಹಿಂಗೆ ಯೂಸ್ ಮಾಡಿದಾಗ ಹೇಗೆ ಬರುತ್ತೆ ಕ್ವಾಲಿಟಿ ಅನ್ನೋದು ಅವ್ರಿಗೆ ಗೊತ್ತಾಗಲಿ. ನಾನು ಯಾರಿಗಾದರೂ ಅಷ್ಟೇ ಸರ್, ತಿಂದು ಅವ್ರು ನೋಡೇ ತೊಗೊಂಡೋಗ್ಬೇಕು. ನಾನು ಪ್ಯಾಕ್ ಮಾಡಿ ಹಾಗೆ ಕೊಡಲ್ಲ ಸರ್ ಇದು. ಆಮೇಲೆ ಇದಕ್ಕೆ ನಾನು ಸೈಂಧವ ಲವಣನೇ ಬಳಸ್ತೇನೆ, ಬೇರೆ ಮಾ ನಾರ್ಮಲ್ ಉಪ್ಪು ಯಾವುದು ಬಳಸಲ್ಲ ನಾನು. ಹ್ಞೂ ಯಾಕೆ ಅಂದರೆ ಅದರಲ್ಲಿ ಕಂಟೆಂಟ್ಸ್ ಇರುತ್ತೆ ಅನ್ನೋದು ಒಂದೇ ಉದ್ದೇಶಕ್ಕೆ ನಾನು ಆ ಉಪ್ಪನ್ನೇ ಬಳಸ್ತೇನೆ. ತುಂಬ ಒಳ್ಳೆಯದದು ಆರೋಗ್ಯಕ್ಕೆ ಅಂತಲೇ. ಉತ್ಪನ್ನಗಳು ಆಲ್ಮೋಸ್ಟ್ ಎಲ್ಲದಕ್ಕೂ ಜೀರಿಗೆ ಮೆಣಸು ಹಾಕಿ ಹಾಕ್ತೀವಿ ನಾವು. ಯಾಕೆಂದರೆ ಇದು ಹಸಿಮೆಣಸು ಇದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅನ್ನೋದು, ಅಂದರೆ ಗ್ಯಾಸ್ಟ್ರಿಕ್ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಪ್ರತಿ ಉತ್ಪನ್ನಕ್ಕೆ ಸಾಂಬಾರು, ರಸಂ, ಚಟ್ನಿ ಪುಡಿಗಳು ಪ್ರತಿಯೊಂದಕ್ಕೂ ಬರಡೆ ಚಿಲ್ಲಿನೇ ನಾವು ಹಾಕ್ತೀವಿ. ಎಷ್ಟು ಬೇಕು ಖಾರ ಅಷ್ಟೇ ಹಾಕ್ತೀವಿ. ಮತ್ತು ಬೇರೆ ಇದಕ್ಕೂ ನಮ್ಗೆ ವಿತ್ ವಿಶೇಷ ಏನಂದರೆ ಸರ್, ನಮ್ಮಲ್ಲಿ ಡ್ರೈ ಇರುತ್ತೆ ನೋಡಿ, ಪುಡಿ ಆಗುತ್ತೆ. ಅಂದರೆ ಕ್ಲೀನ್ ಮಾಡಿ ಡ್ರೈ ಮಾಡಿಟ್ಟಿರ್ತೀವಿ. ನೀವು ತಗೊಂಡು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೋಬೋದು, ಹಂಗಿರುತ್ತೆ ಅದು. ಬೇರೆ ಕಡೆ ಮೆತ್ತಗಿರುತ್ತೆ, ಒಳಗಡೆ ಫಂಗಸ್ ಹಾಗೆ ಇರುತ್ತೆ ಅದು. ಈ ಥರ ಪ್ಯಾಕ್ ಮಾಡಿ ಪ್ಯಾಕೆಟ್ ಅವೈಲಬಲ್ ಅವೈಲೇಬಿಲಿಟಿನೂ ಕೊಡೋ ಮಾಡ್ಕೋತೀವಿ. ಇದು ಒಂದು ವರ್ಷ ಒಂದೂವರೆ ವರ್ಷ ಏನು ಹಾಳಾಗಲ್ಲ ಸರ್ ಇದು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.